ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾ ಶ್ರೀಗುರು. ಕಲಬುರಗಿಯಲ್ಲಿ ಭಯದ ವಾತಾವರಣ ಸೃಷ್ಟಿ ಮಾಡಲಾಗ್ತಿದೆ ಎಂದು ಶ್ರೀರಾಮ ಸೇನೆ ರಾಷ್ಟ್ರೀಯ ಗೌರವಾಧ್ಯಕ್ಷರು ಹಾಗೂ ಆಂದೋಲ ಮಠದ ಸಿದ್ಧಲಿಂಗ ಸ್ವಾಮೀಜಿಗಳು ಆರೋಪಿಸಿದ್ದಾರೆ. ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, Kalaburagi ಆರ್ಟಿಐ ಕಾರ್ಯಕರ್ತ ಹೋರಾಟಗಾರ ಸಿದ್ದರಾಮ್ ಹಿರೇಮಠ ಅವರಿಗೆ ಸಂಜೀವ್ ಎಂಬ ಯುವಕ ಉದ್ದೇಶಪೂರ್ವಕವಾಗಿ ವಾಹನಕ್ಕೆ ಡಿಕ್ಕಿ ಹೊಡೆದು ಸಿದ್ದರಾಮ್ ಅವರ ವಿರುದ್ಧ ಸುಳ್ಳು ಕೇಸ್ ದಾಖಲಿಸಿದ್ದಾರೆ. ಬೆದರಿಕೆ ಹಾಕಿದ್ದಾನೆ. ಅದೃಷ್ಟವಶಾತ್ ಅವರ ಕಾರ್ನಲ್ಲಿ ಸಿಸಿ ಕ್ಯಾಮೆರಾ ಇರೋದ್ರಿಂದ ಸತ್ಯ ಬಯಲಿಗೆ ಬಂದಿದೆ. ಕೆಲ ಅಧಿಕಾರಿಗಳು ಸಂಜೀವ್ ಎಂಬಾತನಿಗೆ ಸುಪಾರಿ ಕೊಟ್ಟು ಬೆದರಿಕೆ ಹಾಕುತ್ತಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದ್ದು, ಈ ಕುರಿತು ನಗರ ಪೊಲೀಸ್ ಆಯುಕ್ತರು ವಿಶೇಷ ತಂಡ ರಚಿಸಿ ಸೂಕ್ತ ತನಿಖೆ ನಡೆಸುವ ಮೂಲಕ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು. ಇನ್ನು ಇದೇ ವೇಳೆ ಮಾತನಾಡಿದ ಅವರು, ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹಿಟ್ ಅಂಡ್ ರನ್ ಮಾಡಿದ್ದಾರೆ. ನಮ್ಮ ಆಡಳಿತದಲ್ಲಿ ಭ್ರಷ್ಟಾಚಾರ, ದೌರ್ಜನ್ಯಕ್ಕೆ ಅವಕಾಶವೇ ಇಲ್ಲ ಎನ್ನುವವರು ಜಿಲ್ಲೆಯಲ್ಲಿ ಅನೇಕ ದೌರ್ಜನ್ಯ ಅಪರಾಧ ಪ್ರಕರಣಗಳು ನಡೆದು ಸುಮ್ಮನಿದ್ದಾರೆ. ಅಲ್ಲದೆ ತಮ್ಮ ಎಡಬಲ ಚಾವಲ್ ಚೋರ್, ಗಲ್ಲಾ ಚೋರ್ಗಳನ್ನು ಇಟ್ಟುಕೊಂಡು ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದು ದೂರಿದರು.
ಕಲಬುರಗಿಯಲ್ಲಿ ಹೇಗೆ ಭಯದ ವಾತಾವರಣ ಸೃಷ್ಟಿಸ್ತಾ ಇದ್ದಾರೆ ಅನ್ನುವುದರ ಕುರಿತು ನಾನು ಕೆಲವು ವಿಚಾರಗಳನ್ನು ತಮ್ಮೆದುರುಗಡೆ ಇಡ್ತಾ ಇದ್ದೇನೆ. ಕಳೆದ ನವೆಂಬರ್ ಹದಿನೈದನೇ ತಾರೀಕು ಸಿದ್ದರಾಮಯ್ಯ ಹಿರೇಮಠ್ ಕಲಬುರಗಿಯವರು ಹೋರಾಟಗಾರರು ಪ್ರತಿನಿತ್ಯ ತಮ್ಮ ಇನೋವಾ ವಾಹನದಲ್ಲಿ ತಮ್ಮ ಇಬ್ಬರು ಮಕ್ಕಳನ್ನ ಕರ್ಕೊಂಡು ಎಸ್ ಬಿ ಆರ್ ಕಾಲೇಜ್ಗೆ ಬಿಟ್ಟು ಬರ್ತಾರೆ. ಇದನ್ನ ಫಾಲೋ ಅಪ್ ಮಾಡಿದಂತಹ ಕೆಲ ದುಷ್ಕರ್ಮಿಗಳು ದಿನಾಂಕ ಹದಿನೈದರಂದು ನವೆಂಬರ್ ತಮ್ಮ ಮಕ್ಕಳಿಗೆ ಸ್ಕೂಲ್ಗೆ ಬಿಟ್ಟು ವಾಪಸ್ ಬರಬೇಕಾದ್ರೆ ಪಿ ಎನ್ ಟಿಯಿಂದ ಬಿದ್ದಾಪುರ್ ಕಾಲನಿ ಕಡೆ ಟರ್ನ್ ಆಗುವಂತಹ ರಸ್ತೆ ಅಂಡರ್ ಬ್ರಿಡ್ಜ್ ಕಡೆ ಬರುತ್ತೆ. ರಾಂಗ್ ರೂಟಲ್ಲಿ ಬಂದಂತಹ ಒಬ್ಬ Sanju son of Sahir Patil, Sanju son of Shahir Patil two wheeler ತೆಗೆದುಕೊಂಡು ಬಂದು ರಾಂಗ್ ರೂಟಲ್ಲಿ ಬಂದು ಇವರ ಕಾರಿಗೆ ತಾನೇ ಡಿಕ್ಕಿ ಹೊಡೆದ ಹಾಗೆ ನಾಟಕ ಮಾಡಿ ಅವರ ಗಾಡಿನೂ ಡ್ಯಾಮೇಜ್ ಆಗಿಲ್ಲ, ಇವರ ವಾಹನವೂ ಕೂಡ ಡ್ಯಾಮೇಜ್ ಆಗಿಲ್ಲ. ತಕ್ಷಣ ಗಾಡಿ ಬಿಟ್ಟು ಅವಾಚ್ಯ ಶಬ್ದದಿಂದ ಆ ಸಿದ್ದು ಹಿರೇಮಠ ಅನ್ನೋರಿಗೆ ನಿಂದಿಸ್ತಾರೆ ಮತ್ತು ಅವರ ವಾಹನಕ್ಕೆ ಕೈಯಿಂದ ಜೋರಾಗಿ ಗುದ್ದುತ್ತಾರೆ. ಈ ವ್ಯಕ್ತಿ ಕಾರಿನಿಂದ ಇಳಿಯದನೆ ಗ್ಲಾಸೂ ತೆಗಿಲಿಲ್ಲ, ಹಾಗೆ ಕೂತ್ಕೊಂಡು ಅವ್ರ ಜೊತೆ ಮಾತಾಡಿ ವಾಪಸ್ ಕಳಿಸ್ತಾರೆ. ಹಾಗೆ ಹೋದಂತಹ ಈ ಸಂಜು ನೇರವಾಗಿ ಪೊಲೀಸ್ ಠಾಣೆ ಮೆಟ್ಲು ಹೇರ್ತಾರೆ, ಸ್ಟೇಷನ್ ಬಜಾರ್. ಅಲ್ಲಿ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಇನೋವಾ ಕ್ರಿಸ್ಟಾ ವಾ ಕ್ರಿಸ್ಟಾ ವಾಹನ ಸಿದ್ದರಾಮಯ್ಯ ಹಿರೇಮಠ ಅನ್ನೋರು ಬಂದು ನನ್ನ ವಾಹನಕ್ಕೆ ಡಿಕ್ಕಿ ಹೊಡೆದು ನನಗೆ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಅದಾದ ಮೇಲೆ ಇದೆಲ್ಲ ವಿಷಯ ತಿಳಿದಂತಹ ಸಿದ್ದು ಹಿರೇಮಠ್ ಇವರು ಒಂದು ಕಂಪ್ಲೇಂಟು ಕೌಂಟರ್ ಆಗಿ ನೀಡ್ತಾರೆ. ಈ ವ್ಯಕ್ತಿ ರಾಂಗ್ ರೂಟಲ್ಲಿ ಬಂದು ನನ್ನ ವಾಹನಕ್ಕೆ ಗುದ್ದಿದ್ದಲ್ಲದೆ ಬೆದರಿಕೆ ಹಾಕಿ ನನ್ನ ಕೊಲೆ ಮಾಡುವ ಉದ್ದೇಶದಿಂದ ಆಕ್ಸಿಡೆಂಟ್ ಅನ್ನುವಂತಹ ನಾಟಕ ಸೃಷ್ಟಿ ಮಾಡಿದ್ದಾರೆ.